ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ಇವತ್ತು ವಿಶೇಷವಾಗಿ ನಾವು hero ಜೊತೆಗೆ ಮಾತಾಡೋಣ. Movie preview with heroes. Hero ಅಂದ್ರೆ ಯಾರು ಗೊತ್ತಾ? ನಾಯಕರು. ಮೂರು ಜನ ನಾಯಕರಿದ್ದಾರೆ. ಅದರಲ್ಲಿ ಇಬ್ರು ನಾಯಕರು ನಮ್ಮ ಜೊತೆಗಿದ್ದಾರೆ, ಇನ್ನೊಬ್ರು ನಾಯಕರು ಇವತ್ತು ಬರಲಿಲ್ಲ. ಅದ್ಯಾರು ಅಂತ ನಿಮ್ಗೆ ಗೊತ್ತಾಗತ್ತೆ. ನಮ್ಮ ಜೊತೆಗಿದ್ದಾರೆ ಇವತ್ತು ನಾಯಕರು ಅಂದ ತಕ್ಷಣ ನೀವು ಓಹೋ ಏನು ಎಂತು ಅನ್ಕೋಬಹುದು. ಹಾಗೇನು ಅನ್ಕೋಬೇಡಿ, ಇವರು ತುಂಬಾ ಚಿಕ್ಕ ಮಕ್ಕಳು. ಅವರು ಈ ಒಂದು ಸಿನಿಮಾದಲ್ಲಿ ಪಪ್ಪಿ ಅನ್ನುವಂತಹ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ಅವರು ಏನೇನ್ ಮಾಡಿದ್ದಾರೆ ಅನ್ನೋದನ್ನ ನಾವು ಅವ್ರ ಜೊತೆಗೆ ಮಾತಾಡೋಣ. ಚಿಕ್ಕ ಮಕ್ಕಳು, 4ನೇ ಕ್ಲಾಸಿನ ಹುಡುಗರು ಆ ಒಂದು ಸಿನಿಮಾದಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಅಂದ್ರೆ ನಾವು ಮೆಚ್ಚಲೇಬೇಕಾದದ್ದು. ಅವ್ರು ನಮ್ಮ ಜೊತೆಗಿದ್ದಾರೆ. ಪಪ್ಪಿ ಸಿನಿಮಾದ ನಾಯಕರು ಅಂದ್ರೆ ಈ ಇಬ್ರು ಹುಡುಗರು. ಈ ಒಂದು ಸಿನಿಮಾವನ್ನ BB Sankanur films ಅಡಿಯಲ್ಲಿ ಅಂದಪ್ಪ ಸಂಕನೂರ್ ಅವರು ನಿರ್ಮಾಣ ಮಾಡಿದ್ದಾರೆ. Ayush malli ಅವರು ನಿರ್ದೇಶನ ಮಾಡಿದ್ದಾರೆ. ಇವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಈ ಒಂದು ಪಪ್ಪಿ ಅನ್ನುವಂತಹ ಸಿನಿಮಾದಲ್ಲಿ ಈ ಹುಡುಗರು ಏನೇನ್ ಮಾಡಿದ್ದಾರೆ, ಬನ್ನಿ ಅವ್ರ ಹತ್ರನೇ ಮಾತಾಡೋಣ, ಇನ್ನೊಂದಿಷ್ಟು ಕೇಳೋಣ, ಕೆದ್ಕಣ.
ನನ್ನನ್ನು ಮಾಡ್ಕೊಂತಿದ್ ಎಲ್ಲ ನೋಡ್ಬೇಕಾತು, ಇಲ್ಲಾಂದ್ರೆ ಒಲಿ ಮುಂದ್ ಕುಂತ್ಕೊಂಡು ಊದ್ಬೇಕಾಕತ್ತಲೇ ಪ್ಯಾಲಿ.
ಈಗೇನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನನ್ ತಗ, ಈಗರು ಅಲ್ಲಿ ಮುಂದೆ ಅದನ್ನ ಊದಕತ್ತೀನಿ.
ಕಬ್ಬಿನ ಪಾರ್ಕ್ ಅಂತಾರಲ್ಲ, ಇದು ಕಬ್ಬ ಇಲ್ಲಲ್ಲ.
ಎದಕ್ಕೆ ಎಷ್ಟೊತ್ತಾದ್ರ ಹಾಸಿಗೆ ಮುಟ್ಸಿಲ್ಲಲ್ಲ?
ಒಂದ್ ದಿನಕ್ಕೆ 20 ಸತ್ಯ ಹುಚ್ಚಿ ಹೋದ್ನಿ ಅಂದ್ರ ಏಸಂತ್ರು ಒಗದಾಕಿ ಸಾಕಾಗಿ ಹೋಯ್ತು ನಿನ್ ಸಲುವಾಗಿ.
ಏ ರಾತ್ರಿ ನನಗ್ ನೆನಪೈತೆ, ಎದ್ ಬಂದ್ ಇಲ್ಲಿ ಹೋದಿ ನಾನು.
ಏನ್ ನೀನ್ ಒಯ್ಲಾರ್ದೇನ್ ಆಸೆಯಾಗ ಹುಚ್ಚಿ ನಿಮ್ಮ ಅಪ್ಪ ಹೋದ್ ನಾನ?
ಅದೇ ನಿಮ್ಮವನ.
ಯಾತಿ ಸ್ವಲ್ಪ ಅಲ್ಲಿ ಅರ್ಜೆಂಟ್ ಕೊಡಿ ಬರ್ನ. ಮಗನ ನಂಗೆ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದಿಲ್ಲ.
ಅವನವ್ನ್ ಬೆಂಗಳೂರಾಗ ಉಸಿರಾಡಕ್ಕ ಒಳ್ಳೆ ಗಾಳಿ ಸಿಗೋಲ್ತು. ಈ ನನ್ನ ಮಗಂಗೆ ಏಲಕ್ ತಣ್ಣನ್ ಗಾಳಿ ಬೇಕಂತ.
ಪುಟ ಎಷ್ಟೋ ಪಾರಿವಾಳ.
ಯಾಕಪ್ಪ ಲೇಟು?
ಟೀಚರ್, ಅದು ಅದೇ ದಡ್ಡಿ ಬಂದಿತ್ತಂತ್ರಿ.
ಆದಿಗ್ ದಡ್ಡಿ ಬಂದಿದ್ರೆ ನೀನೇನ್ ಚರಗಿ ತಗೊಂಡ್ ಅವ್ನ್ ಕುಂಡಿ ತೊಳೆಯಕ ಹೋಗಿದ್ದೆ?
ಟೀಚರ್,
ಈ ನನ್ ಮಕ್ಳು ಕ್ಲಾಸ್ ಅಲ್ಲಿ ಕುಂತ್ ಕಲ್ತಿದ್ದಕ್ಕಿಂತ ಹೊರಗಡೆ ಹೋಗಿ ಹೇತಿದ್ದೆ ಜಾಸ್ತಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಎಮ್ಮೆ, ಆಕಳ.
ಅವೆರಡು ತಗೊಂಡ್ ಮೇಯ್ಸಕ್ ಹೋಗ್ರಿ ಇಬ್ರು ಎಲ್ಲಾದ್ರೂ.
ಹೌದು, ನಮ್ ರಾಷ್ಟ್ರೀಯ ಪ್ರಾಣಿ ಆಕಳಲ್ಲ.
ಏ ಮೊಬ್ಬ ಆಕಳಕ್ಕಿಂತ ಮುಂಚೆ ಎಮ್ಮೆತ್ಲೇ.
ಮತ್ತೇನಂತೀರಪ್ಪ, ಬೆಂಗಳೂರು ಮಟ್ಟ ಬಂದ್ಬಿಟ್ರಿ. ಯಾವ ಊರಪ್ಪಿ ನಿಂದ?
ನಂದು ಆಲ್ವರ್ತಿ ಸರ್.
ಆಲ್ವರ್ತಿನಾ? ಸರಿ, ನಿಂದ ಯಾವ ಊರಪ್ಪ?
ಸಿಂಧನೂರ್ ಸರ್.
ಹೌದಾ, ಏನ್ ಹೆಸರು ನಿಂದು?
ಆದಿತ್ಯ.
ಆದಿತ್ಯ. ಅಡ್ರೆಸ್ ಇಲ್ಲ? ಅಡ್ರೆಸ್
ಇದೆ, ಬೆಂಗಳೂರಲ್ಲಿ ಇರ್ತೀನಿ ಸರ್.
ಅಲ್ಲಪ್ಪ, ನಿಂದ ಅಡ್ರೆಸ್ ಸರ್ನೇಮ್ ಏನು ಅಂತ? ಆದಿತ್ಯ ಏನೋ ಹೇಳಿದ್ದಲ್ಲ ನೀನು.
ಆದಿತ್ಯ
ಗೋರೆಬಾಳ್ ಅಂತ ಹೇಳಿ, ಹೌದಿಲ್ಲ ಅಪ್ಪಿ? ನಿಂದು?
ನಂದು ಜಗದೀಶ ಕುರ್ಗಡ್ಡಿ.
ಜಗದೀಶ ಕುರಗಡ್ಡಿ ಅಂತ, ಹೌದಿಲ್ಲ? ಅಡ್ಡಿ ಇಲ್ಲ. ಈಗ ಈ ಸಿನಿಮಾಕ್ಕ ನೀವು ಬಂದ್ರಲ್ಲ, ಸಿನಿಮಾದಾಗ ನಿನ್ನ ಹೆಸರು ಏನಿತ್ತು?
ವರ್ಷ ಅಂತ ಐತಿ.
ವರ್ಷ. ನಿಂದೇನಿತ್ತಪ್ಪಿ?
ಆದಿ ಅಂತ.
ಆದಿ ಅಂತನ. ಓಕೆ. ಈಗ ನೀವು ಇಬ್ರು ಸಿನಿಮಾ ಮೂಲಕ ಫ್ರೆಂಡ್ ಆದ್ರೆ ಅಥವಾ ಮುಂಚೆ ಫ್ರೆಂಡ್ ಇದ್ರ ನೀವು?
ಸಿನಿಮಾ ಮೂಲಕ.
ಆಗಿಂದ ಫ್ರೆಂಡಿಗೆ.
ಫ್ರೆಂಡ್ ಆಗಿರ.
ಹ್ಞೂ ಸರ್.
ಮತ್ತೀಗ Ayush malli ಅವರು ನಿಮ್ಮನ್ನ ಹೆಂಗ ಕಂಡು ಹಿಡಿದ್ರು, ನಿಮ್ಮನ್ನ ಹೆಂಗ ಕರೆದ್ರು ಅವರು, ಏನ್ ಪರಿಚಯ ಇತ್ತು ನಿಮ್ಗೆ?
Ayush malli ಸರ್ ಇದಾರಲ್ಲ, ಅವ್ರು ನಮ್ಮ ಮಾಮ.
ಹಾ
Uttara karnataka ಭಾಷೆ ಅವ್ರು ಹುಡುಕ್ತಿದ್ರು.
ಹಾ
ಅವಾಗ ನನ್ಗೂ ಕೇಳಿದ್ರು ಯಾರು ಹುಡುಕಂತ.
ಹಾ
ಅವಾಗ ನನ್ಗೂ Uttara karnataka ಭಾಷೆ ಬರುತ್ತಂತ ನಾನು ಹೇಳ್ದೆ.
ಹಾ ಹಾ
ಆದ್ರೆ ಏನು ತಲೆ ಕೆಡ್ಸ್ಕೊಂಡಿಲ್ಲ. ಆಮೇಲೆ ನಾನು ಹೇಳ್ತಾ ಹೇಳ್ತಾ ರೀಲ್ಸ್ ಮಾಡಿ ಕಳಿಸ್ತಿದ್ದೆ Uttara karnataka ಭಾಷೆದು.
ಹಾ.
ಆಮೇಲೆ ನೋಡಿ ಸೆಲೆಕ್ಟ್.
ಹೌದಾ? ನಿಂದ ಹೆಂಗ ತಪ್ಪಿ?
ನಾನು ಫಸ್ಟ್ ರೀಲ್ಸ್ ಮಾಡಾಕ್ತೀನಿ ರೀ.
ಹಾ
ರೀಲ್ಸ್ ಮಾಡೋದು ಇವ್ರು Ayush malli ಸರ್ ನೋಡ್ಯಾರ.
ಹಾ
ಅದ್ ನೋಡಿ ನಮ್ ಬೀರಪ್ಪನ ಫೋನ್ ಹಚ್ಚಾರ.
ಹಾ ಹಾ
ಫೋನ್ ಹಚ್ಚಿ ಇವ್ನ್ ಕಳ್ಸ್ಕೊಡ್ರಿ, ಒಂದ್ ಫಿಲ್ಮ್ ಮಾಡೋದೈತಿ, ಮಾಡಿ ಕಳ್ಸ್ಕೊಡ್ತೀವಿ ನಾವು ಅಂತಂದಾರ್ರಿ.
ಹಾ ಹಾ.
ಇಲ್ರಿ ಅವ್ನ್ ಬರಲ್ರಿ, ಅದ ನಾವ್ ಕಳ್ಸ್ಕೊಡಲ್ರಿ ಅಂದಾರ.
ಯಾರಂದ್ರು?
ಇವ್ರು ನಮ್ ಬೀರಪ್ಪಣ್ಣಾರ.
ಹಾ ಹಾ
ಹಂಗಾಗಿ ಇವ್ರು Ayush malli ಸರ್ ನಮ್ಮ ಊರಿಗೆ ಬಂದು ಸಿನಿಮಾ ಡೈಲಾಗ್ ಎಲ್ಲ ಹೇಳಿ ಒಪ್ಪಿಸಿ ನಮ್ಮ ಮನೆಯವ್ರಿಗೆಲ್ಲ ಒಪ್ಪಿಸಿ ಬಂದಾರ.
ಹಾ ಹಾ. ಹೌದಾ?
ಹ್ಞೂ ಸರ್.
ಆಮೇಲೆ ಈಗ ಪಪ್ಪಿ ಸಿನಿಮಾ ನೀವು ಏನ್ ಮಾಡಿದ್ರಲ್ಲ, ಈಗ ನೀವು ಎಷ್ಟೆಷ್ಟನೇ ಕ್ಲಾಸ್ನಾಗ ಅದೀರಿ?
ಹ್ಞೂ ಸರ್.
ನಾಲ್ಕನೇ ಕ್ಲಾಸ್.
ನಾವು 4ನೇ ಕ್ಲಾಸ್ನಾಗ.
ಇಬ್ರು ನಾಲ್ಕನೇ ಕ್ಲಾಸು, ಕನ್ನಡ ಶಾಲೆ ಒಳಗೆ ಓದಾಕತ್ತೀರಿ, ಹೌದಿಲ್ಲ?
ಹ್ಞೂ ಸರ್. ಹ್ಞೂ ಸರ್.
ಈ ಸಿನಿಮಾ ಮಾಡಿದ್ರಲ್ಲ, ನಿಮ್ಗೆ ಹೆಂಗ ಅನ್ಸಾಕತ್ತೈತಿ?
ಚಲೋ ಅನ್ಸಕತ್ತೈತಿ ಸರ್.
ಚಲೋ ಅನ್ಸ್ತೈತಿ.
ಚಲೋ ಅನಸ್ತೈತಿ.
ಎಲ್ಲಿ ಮಂತಕ್ಕೆಲ್ಲ ಹುಡುಗರು ಫ್ರೆಂಡ್ಸ್ ಎಲ್ಲ ಅದಾರಲ್ಲ, ಚೆನ್ನಾಗ್ ಮಾಡ್ರಿ, ಫೋಟೋ ತಕೊಂಡ್ ಬರ್ರಿ.
ಮತ್ತೀಗ ಹಾ
ಎಲ್ಲೋದ್ರು ನೀನೆಲ್ಲ ಪಪ್ಪಿ ಸಿನಿಮಾ ಮಾಡ್ದತ್ತ, ಒಂದ್ ಫೋಟೋ ಒಂದ್ ಫೋಟೋ ಬೇಕಂತಿರ್ತಾರ್ರಿ.
ಹಾ ಹಾ. ಅಯ್ಯ, ಭಾರಿ ಆತಂಗಂದ್ರ. ಅಂದ್ ನಿಮ್ಮ ಸರ್, ನಿಮ್ಮ ಮಾಸ್ತರ್ಗಳು, ಆಮೇಲೆ ನಿಮ್ ಫ್ರೆಂಡ್ಸ್ ಎಲ್ಲ ಈಗ ಹಂಗಂದ್ರೆ ಟೆಲ್ಲರ್ ನೋಡ್ಯಾರ?
ಹ್ಞೂ ನೋಡ್ಯಾರ
ಹ್ಞೂ
ನೋಡ್ಯಾರ?
ಎಲ್ಲಾರು.
ಎಲ್ಲಾರ್ಗು ಏನ್ ಅನ್ಸಕತ್ತೈತಿ ಅಂತವ್ರಿಗೆ?
ಎಲ್ಲಾರು ಚಲೋ ಐತಿ, ಇನ್ನ ಬೇರೆ ಫಿಲಮ್ ಇದ್ರ ಮಾಡು, ನಾನ್ ಅಜಾರೆಲ್ಲ ಹಾಕ್ತೀನಿ ಅಂತ ಟೀಚರ್ಸ್ ಎಲ್ಲ ಹೇಳ್ತಿದ್ರು.
ಹಾ, ಹೇಳ್ಯಾರ?
ಹ್ಞೂ ಸರ್.
ಸರಿ ಸರಿ. ಶಾಲ್ಯಾಗೆಲ್ಲ ಮಾಸ್ತರ್ಗೆ ಹೇಳಿ ಪರ್ಮಿಷನ್ ತಗೊಂಡ ಬಂದಿದ್ರಿ ನೀವು?
ಹ್ಞೂ ಸರ್.
ಯಾವಾಗ, ಜನವರಿ ಒಳಗ ಆತನ ಇದು ಶೂಟಿಂಗ್?
ಹ್ಞೂ ಸರ್.
ಹೌದಾ? ಎಷ್ಟ್ ತಿಂಗಳತ್ತಪ್ಪ?
ಒಂದು 2 ತಿಂಗಳು ಐತ್ರಿ.
ಹೌದಾ?
ಹ್ಞೂ
ಸರಿ ಸರಿ ಸರಿ. ಈಗ ಈ ಸಿನಿಮಾ ಮಾಡ್ಬೇಕು ಅಂತ ಏನ್ ಅವ್ರು ನಿಮ್ಮನ್ನ ಕರೆದ್ರಲ್ಲ, ಮೊದ್ಲೇಕ್ ಮೊದ್ಲೇಕ್ ನಿಮಗೆ ಹೆಂಗ ಅನಸ್ತು?
ಹ್ಞೂ.
ಅಥವಾ ಹೆದರಿಕೆ ಅನಸ್ತು, ಅಥವಾ ಒಂದು ಕ್ಯಾಮ್ರಾ ನೋಡಿದ ಕೂಡಲೇ ಏನ್ ಅನಸ್ತು ನಿಮಗೆ?
ನಮಗೆ ತುಂಬ ಹೆದ್ರಿಕೆ ಬರಾಕತ್ತೈತ್ರಿ.
ಫಸ್ಟ್ ಸತಿ ಕ್ಯಾಮ್ರಾ ಮುಂದೆ ಬರ್ತಿದ್ವಲ್ಲ, ಅದಕ್ಕೆ ಒಂಚೂರು ಹೆದರಿಕೆ ಆಯ್ತಿತ್ತು.
ಹಾ
ಹಂಗೆ ಮಾಡ್ತಾ ಮಾಡ್ತಾ ಹೇಳ್ಕೊಡ್ತಿದ್ರು, ಹಂಗ್ ಮಾಡ್ರಿ ನಾವೇನ್ ಹೊಡಿಯಲ್ಲ ಬಿಡಿಯಲ್ಲ ಅಂತ ಹೇಳ್ಕೊಟ್ರು.
ಹಾ ಹಾ.
ಅವಾಗಿಂದ ಮಾಡಕ್ ಸ್ಟಾರ್ಟ್.
ಅವಾಗಿಂದ ಶುರು ಮಾಡಿದ್ರಿ ನೀವು.
ಹ್ಞೂ ಸರ್.
ಸೊ ನಿಮ್ಗೆ ಯಾವ್ದಾರ ಒಂದು ಡೈಲಾಗ್ ನೆನಪೈತೇನ ಅದ್ರಾಗ?
ಹ್ಞೂ ಅದ
ಹ್ಞೂ ಸರ್.
ಹೇಳಿ ನೋಡೋಣ ಅಂತ ಒಂದು ಡೈಲಾಗ.
ಲ್ಯಾಜ್ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಹ್ಞೂನ್ಲೆ, ನೀನೇನ್ ಅನ್ಕಂದಿ?
ನಾ ಟೊಮಟೊ ಅನ್ಕೊಂಬಿಟ್ಟಿದ್ದೆ.
ಮಬ್ಬ ತರಕಾರಿಲೇ?
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಸ್ ಬಿಟ್ಟೈತಿ.
ಹಾ, ಹೌದೇನು?
ಹ್ಞೂ.
ಇಲ್ಲ, ಈ ಒಂದು ಡೈಲಾಗ್ ಬಹಳ ಫೇಮಸ್ ಆಗೈತಿ. ಅವ್ರು ಕೇಳ್ತಾರ ಮಾಸ್ತರ್ ನಿಮ್ಗೆ ಯಾವ್ದಪ್ಪ ರಾಷ್ಟ್ರೀಯ ಹಣ್ಣು ಅಂತ ಹೇಳಿ.
ಇದನ್ನ ಮಾಡ್ಬಿಟ್ರಿ ರೀಲ್ಸ್.
ಆ
ಹ್ಮ್.
ರೀಲ್ಸ್ ಮಾಡ್ಯಾರ್ರಿ.
ಮಾಡ್ಯಾರ?
ಹ್ಞೂ ನಿಂತು ನಾವು
ನೀವು ಮಾಡಿರ? ಎಲ್ಲೋ ಈಗ ರೀಲ್ಸ್ ಮಾಡ್ತೇನೆ ಅಂತ ಹೇಳಿದೆ ನಿನ್ನ, ಮತ್ತ ನಿನಗ ಕ್ಯಾಮ್ರಾ, ಮೊಬೈಲ್ ಗಿಬೈಲ್ ಎಲ್ಲ ಆಪರೇಟ್ ಮಾಡಕ್ ಬರ್ತೈತೆ? ಮತ್ತೆ ಯಾರ ಜೊತೆಗಿದ್ರ ನಿಮ್ಗೆ ಮಾಡಕ?
ನಮ್ಮ ಬೀರಪ್ಪಣ್ಣ ಅದಾನ್ರಿ, ಎಲ್ಲ
ಹೌದಾ?
ಅಂದ್ರ ಇವನ್ ಫೋನಾಗ ಮಾಡ್.
ಆತ್ನ ಮಾಡ್ತಾರೆ ಫೋನ್ಯಾಗ.
ಹೌದಾ? ಬೀರಪ್ಪಣ್ಣ ಅಂದ್ರೆ ನಿಮ್ಮ ಅಣ್ಣನ?
ಹ್ಞೂ ಸರ್.
ಹೌದಾ? ಎಷ್ಟು ವಯಸ್ಸು?
ಆತಗಾಲ ಇವ್ರು ಎಷ್ಟು ಇದನ್ರಿ, ಇಲ್ಲದಲ್ಲ ಚಂದ್ರನ್.
ಹೌದಾ? ಹೌದಾ?
ಹ್ಞೂ ಸರ್.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಈಗ ಈ ಸಿನಿಮಾ ಮಾಡಿದ್ರಿ ನೀವು, ನಿಮಗ್ ಹೆಂಗ ಅನ್ಸಾಕತೈತಿ? ನೋಡಿದ್ರನು ಪೂರ್ತಿ ಪಿಕ್ಚರ್
ಹಾ,
ಹ್ಞೂ ನೋಡಿರಿ.
ಪೂರ್ತಿ ನೋಡಿದ್ರೆ ಇಬ್ರು ಕೂಡಿ? ಸರಿ ಸರಿ, ಹೆಂಗ ಅನ್ಸ್ತೈತಿ ನಿಮಗ?
ಚಲೋ ಅನ್ಸ್ತಿತ್ತು.
ನಮಗೆ ಚಲೋ ಅನಿಸ್ತೈತ್ರಿ.
ಚಲೋ ಅನಸ್ತೈತಿ?
ಹ್ಞೂ ಸರ್.
ಹ್ಞೂ ಸರ್.
ಸರಿ ಸರಿ ಸರಿ. ಈಗ ಈ ಸಿನಿಮಾದೊಳಗೆ ನೀವು ಪಾರ್ಟ್ ಮಾಡ್ಕೊಂತ ಮಾಡ್ಕೊಂತ ಇದಕ್ಕಿಂತ ಮುಂಚೆ ನೀವ್ ಏನಾರ ಬರೀ ರೀಲ್ಸ್ ಮಾಡಿದೀನಿ ಅಂತ ಹೇಳಿದ್ರಿ, ಮತ್ ಬೇರೆ ಏನಾರ ಮಾಡಿದ್ರೇನೋ ನೀವು? ಅಂದ್ರ ಶಾಲೆ ಒಳಗ ನಾಟಕ ಇರ್ಬೋದು, ಹಾಡ್ ಇರ್ಬೋದು, ಅವ್ ಯಾವ ಮಾಡಿಲ್ಲ?
ಇಲ್ರಿ, ಅವ್ನು ಮಾಡಿಲ್ರಿ.
ನಾವು ಡ್ಯಾನ್ಸ್ ಮಾಡ್ತಿದ್ವಿ ಪ್ರೋಗ್ರಾಮ್ ಇಂದ.
ಇಲ್ರಿ.
ಡ್ಯಾನ್ಸ್ ಮಾಡ್ತಿದ್ರಿ ಸಾಲಿ ಗ್ಯಾದರಿಂಗು ಅವೇನೇನ್ ಇರ್ತಾವ ಅದ್ರೊಳಗೆಲ್ಲ
ಒಂದ್ಸತೆ ಮಾಡಿದೀನಿ ಅಷ್ಟೇ.
ಒಂದ್ಸರ್ತಿ ಮಾಡಿದಿ. ನೀನಪ್ಪಿ ಒಟ್ಟ ಮಾಡಿಲ್ಲ, ಇದ ಫಸ್ಟ್.
ಇಲ್ರಿ, ಮಾಡಿಲ್ಲ. ಇಲ್ರಿ, ಇದ ಫಸ್ಟ್.
ಆಲ್ the best ಅಪ್ಪ. ಅಲ್ಲಿ ಚಲೋ ಬಂದೈತಿ, ಡೈಲಾಗ್ಗಳೆಲ್ಲ ಭಾಳ ಚಲೋ ಬಂದವ ನಿಮ್ಮ.
Thank you sir.
ಆಮೇಲೆ ನೀವು ಆ ಪಪ್ಪಿ ಅಂತ ಹೇಳಿ ಒಂದು ನೀವು ಇದನ್ನ ಇಟ್ಕೊಂಡಿದ್ರಲ್ಲ, ನಾಯಿ ಮರಿ ಇತ್ತದು.
ಹ್ಞೂ ಸರ್.
ಸೊ ನಿಮ್ಗೆಲ್ಲ ನಾಯಿ ಮರಿ ಜೊತೆಗೆ ಆಟ ಆಡಿ ರೂಢಿ ಇತ್ತ ಹೆಂಗ?
ಹ್ಞೂ ಸರ್.
ರೂಢಿ ಇತ್ತ? ಯಾಕಂದ್ರ ಅದ್ರ ಜೊತೆಗೆ ಅಷ್ಟು ಚಂದ ನೀವು ಇಬ್ರು ಒಡನಾಟ ಮಾಡಿರಿ ಸಿನಿಮಾದೊಳಗ ಅಂದ್ಮೇಲೆ ನಿಮ್ಮನ್ನ ಹಚ್ಕೊಂಡಿರ್ಬೇಕದ.
ಹ್ಞೂ ಹಾಂ, ಚಂದ ಐತ್ರಿ.
ಹ್ಞೂ ಸರ್.
ಈಗ ಸಿನಿಮಾ ಎಲ್ಲ ಮುಗಿದು ಪಪ್ಪಿನ ಮನೆಗೆ ಕಳಿಸ್ಬೇಕಾದ್ರೆ ಹೆಂಗ ಅನಿಸ್ತ ನಿಮ್ಗ?
ಹಾಂ, ತುಂಬ.
ಬೇಜಾರಾತ್ರಿ ಸರ್.
ಹೌದಾ?
ಹ್ಞೂ ಸರ್.
ಅದನ್ನು ಹೋಗಕ್ ಮನ್ಸಿರ್ಲಿಲ್ಲ, ಅದನ್ನು ಸ್ವಲ್ಪ ನಮ್ ಜೊತೆ ಓಡೋಡ್ ಬರ್ತಿತ್ತು.
ಹೌದಾ? ಬರ್ತಿತ್ತ?
ಹ್ಞೂ ಸರ್.
ಹ್ಞೂ ಸರ್.
ಓಹೋ. ಈಗ ಮತ್ತೆ ನೀವು ಈಗ ಸೂಟಿ ಆಗೈತಿ ಸಾಲಿ, ಹೌದಿಲ್ಲ?
ಹ್ಞೂ, ಸೂಟಿ ಕೊಟ್ಟೈತ್ರಿ.
ಈಗ ನೀವು ಊರಿಂದ ಇಲ್ಲಿ ಬಂದಿರಿ, ಎಲ್ಲಿದ್ದೀರಿ, ಯಾರ ಮನ್ಯಾಗದಿರಿ?
ಇವ್ರು Ayush malli ಸರ್ ಮನ್ಯಾಗ ಇದ್ರಿ.
ಮಲ್ಲಿ ಸರ್ ಮನಿ ಒಳಗದಿರಿ.
ಹ್ಞೂ ಸರ್.
ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದ್ರ ಅದೊಂದು ಹಾಡಪ್ಪ ನಿಮ್ದು, ಅದು ಯಾವ್ದೋ ಹಾಡಿತ್ತಲ್ಪ ಅದು ನಿಮ್ದು.
ಹಾಂ, ಕಾಲ್ ಕೆಟ್ಟೈತಂತ
ಹಾ, ಕಾಲ್ ಕೆಟ್ಟೈತಂತ ಕಟ್ಟಿ ಮೇಲೆ ಕುತ್ಕೊಂಡು
ಮಾತಾಡ್ ಕಾಲ್
ಮಾತಾಡ್ತೀರಿ, ಕಾಲ್
ಮಾತಾಡ್ತೀರಿ.
ಕೆಟ್ಟಿಲ್ಲಪ್ಪ, ನಿಮ್ಮ ತಲೆ ಕೆಟ್ಟೈತಿ.
ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ.
ಹಾ, ಈ ಹಾಡು ಬಹಳ ಚಂದ ಅನಸ್ತದ. ಆಮೇಲೆ ನೀವು ಹುಡುಗರೆಲ್ಲ ಹೆಂಗ್ ಬೇಕಂತ ಕುಣದಿರ ಅದ್ರಾಗ, ಈ ಹಿಂಗ ಕುಣಿಬೇಕು ಹಂಗ ಹಿಂಗ ಅಂತೇನಿಲ್ಲ. ಇದಕ್ಕೇನ್ರ ಡ್ಯಾನ್ಸ್ ಇಂದು ಹಿಂಗ ಮಾಡ್ಬೇಕು ಹಂಗ ಮಾಡ್ಬೇಕು ಅಂತ ಏನ್ರ ಯಾರ ಹೇಳ್ಕೊಟ್ಟಿದ್ರ ಹೆಂಗ ನಿಮ್ಗೆ?
ಹ್ಞೂ ಸರ್, ಸ್ವಲ್ಪ ಹಿಂಗ್ ಮಾಡ್ರಿ ಅಂತ ಸ್ವಲ್ಪ ಹೇಳಿದ್ರು, ಚೆನ್ನಾಗ್ ಬರ್ತಿತ್ತು, ನಿಮ್ಗೆ ಹೆಂಗ್ ಅನ್ಸುತ್ತೆ ಹಂಗ್ ಮಾಡ್ರಿ, ಒಟ್ಟಿಗೆ ನೀವೇ ಕಲ್ತ್ಕೊಂಡ್ ನೀವೇ ಮಾಡ್ರಿ ಅಂತಿದ್ರು.
ಹಾ ಹಾ. ಮತ್ತ ಅದ್ರೊಳಗೆಲ್ಲ ಬಹಳಷ್ಟು ಮಂದಿ ಹುಡುಗರು ಅದಾವಲ್ಲ, ಅವ ಯಾರ್ಯಾರು?
ಅವು ಅವು ಗುನ್ನಾಳಾಗ್ರಿ, ಅದು ಗುನ್ನ
ಸರ್
ಹೌದಾ?
ಒಂದು ದುಗ್ಗು ಅಂತಿದ್ದಾನೆ
ಶಾಲಿ ಹುಡ್ರಿ ಅವು.
ಹಾ ಹಾ
ರೆಡ್ಡಿ ಸರ್ ಮಗ, ಇನ್ನೊಬ್ಬ ಇದಾರೆ ಗುನ್ನಾಳ್ನವರು,
ಹಾ ಹಾ.
ಹ್ಞೂ ಸರ್.
ಅವರೆಲ್ಲ ಏನ್ ಮಾಡಿದ್ರು?
ಡ್ಯಾನ್ಸ್ ಎಲ್ಲ ಮಾಡ್ತಾರೆ.
ಹೌದಾ?
ಹ್ಞೂ ಸರ್.
ಇಲ್ಲ, ಅಡ್ಡಿ ಇಲ್ಲ, ಚಂದ ಬಂದೈತಿ ಸಿನಿಮಾ.
ಹ್ಞೂ
ನೀವಿಬ್ರು ಚಂದ ಆಕ್ಟಿಂಗ್ ಮಾಡಿರಿ. ಈಗ ಮುಂದೆ ಏನಪ್ಪಾ ನಿಮ್ದು, ಏನೇನ್ ಮಾಡ್ಬೇಕಂತ ಮಾಡಿರಿ? ಈಗ ಸಿನಿಮಾ ಅಂತೂ ಮುಗೀತಿದು, ಹೌದಿಲ್ಲ?
ಹ್ಞೂ
ಈಗ ನಿಮ್ Director ಸರ್ ಅಲ್ಲಿ ಕರ್ಕೊಂಡು ಹೋಗ್ತಾರ, ಅಲ್ಲಿ ಇಂಟರ್ವ್ಯೂ ಮಾಡ್ತಾರ, ಏನ್ ಮಾಡ್ತಾರ ಅಪ್ಪಿ, ನೀವ್ ಒಂದ್ ಸ್ವಲ್ಪ ಜೋರ್ ಜೋರಾಗಿ ಮಾತಾಡ್ಬೇಕು, ಹೌದಿಲ್ಲ?
ಹ್ಞೂ ಸರ್. ಹ್ಞೂ, ಮಾತಾಡ.
ಮಾತಾಡ್ತೀಯಾ? ಹಾ, ಚಂದ ಮಾತಾಡ. ಸಿನಿಮಾದ ಹೆಂಗ್ ಮಾತಾಡಿ ನೋಡು, ಹಂಗೆ ಮಾತಾಡ್ಬೇಕು, ಹೌದಾ?
ಹ್ಞೂ ಹ್ಞೂ ಸರ್.
ಈಗ ನೀವು ಈ ಸಿನಿಮಾ ಪಾರ್ಟ್ ಮಾಡಿ ಆದ್ಮೇಲೆ ಮುಂದೆ ಏನ್ ಮಾಡ್ಬೇಕಂತ ಮಾಡಿರಪ್ಪ? ನೀವು ಸಾಲಿ ಕಲ್ತ್ ಏನ್ ಮಾಡ್ಬೇಕಂತ ಮಾಡಿರಿ? ಮೊದ್ಲು ಅದನ್ನ ಹೇಳ್ರಿ. ನೀ ಏನ್ ಆಗ್ಬೇಕಂತ ಮಾಡಿ?
ನಾವು ಅವು
ಈಗ ಕಲ್ತ್ ಏನ್ ಮಾಡ್ಬೇಕಂತ ಮಾಡಿ ಅಂತ? ಏನ್ ಆಗ್ಬೇಕು? ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಅಥವಾ ಏನ್ ಅಕೌಂಟೆಂಟ್ ಆಗ್ಬೇಕು, ಏನ್ ಹಾಕಿದಿ ನೀನು?
ಏನಾಗ್ಬೇಕು ಅಂತ ಐತಿ ತಲ್ಯಾಗ? ಇನ್ನೂ ಏನೇನಿಲ್ಲ ತಲ್ಯಾಗ. ನಿಂದೇನೈತಿ?
ಸೈನಿಕ ಆಗ್ಬೇಕಂತ.
ಸೈನಿಕ ಆಗ್ಬೇಕಂತ ಐತಿ. Very good. ಅಂದ್ರ ಎಲ್ಲೆಲ್ಲಿ ಹೋಗ್ಬೇಕು ಅಂತ ಮಾಡಿ ಸೈನಿಕ ಆಗಿ ದೇಶ ಕಾಯ್ಬೇಕು ಅದೆಲ್ಲ ಅಂತ ನಿನ್ ತಲೆ ಒಳಗೆ ಐತಿ.
ಎಲ್ಗೋಗೋದ್ ಬ್ಯಾಡ್ರಿ, ನಮ್ ದೇಶನ್ ಕಾಯೋದಷ್ಟೇ ಸಾಕ್ರಿ.
ಓ, ವೆರಿ ಗುಡ್, ವೆರಿ ಗುಡ್. ಅದಕ್ಕೆ ಏನೇನ್ ಬೇಕು ಅದನ್ನೆಲ್ಲ ತಯಾರಿ ಮಾಡ್ಕೋರಿ. ಆಮೇಲೆ ಈ ಆಕ್ಟಿಂಗ್ ಲೈನ್ ಒಳಗ ಮತ್ತೇನ್ ಮಾಡ್ಬೇಕು ಅಂತ ನಿಮ್ ತಲೆಯಾಗ ಐತಿ?
ಇದು
ಬರೀ ರೀಲ್ಸ್ ಮಾಡ್ಕಂತ ಹೋಗದ, ಮತ್ ಮುಂದೆ ಏನಾರ ಐತೆ?
ಯಾರ ಇನ್ನ ಶೂಟಿಂಗ್ ಇದ್ರೆ ಕರೆದ್ರೆ ಹೋಗ್ತೀವಿ.
ಇನ್ನೂ ಒಂದು ಪಿಕ್ಚರ್ ಐತ್ರಿ, ಇವ್ರ ಮಾಡ್ತಾರ Ayush malli ಸರ್.
ಹೌದಾ?
ಹ್ಞೂ ಸರ್.
ಇನ್ನೊಂದು ಪಿಕ್ಚರ್ ಮಾಡ್ತೀರಾ?
ಹ್ಞೂ ಸರ್.
ಸರಿ ಸರಿ ಸರಿ. ಈ ಸಿನಿಮಾದೊಳಗ ನೀವಿಬ್ರು ಚಲೋ ಪಾರ್ಟ್ ಮಾಡಿರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.
Thanks sir.
ಆಮೇಲೆ ಈ ಸಿನಿಮಾದೊಳಗ ನಾವು ಏನಪ್ಪಾ ಈಗ hero ಆಗ್ಬಿಟ್ವಿ, ಮಂದೆಲ್ಲ ನಮ್ಮನ್ನ ಕರ್ಯಾಕ್ ಕುಂತಾರ ಅಂತ ಹೇಳಿ ಹೆಚ್ಚು ಹೆಗ್ಗಳಿಕೆ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ.
ಇಲ್ಲ ಸರ್.
ಅಗದಿ ಚಂದಾಗಿ ನಮ್ಮ Uttara karnataka ದ ಮಂದಿ ಹೆಂಗಿರ್ತಾರ ಹಂಗ ಇರ್ರಿ. ಡೌನ್ ಟು ಅರ್ತ್ ಅಂತ ನಾವು ಹೇಳ್ತೇವೆ ಅದನ್ನ. ಅಂದ್ರ ಸಾಮಾನ್ಯ ಮನುಷ್ಯ ಇರ್ತಾನಲ್ಲ ಹಂಗ. ಹೆಚ್ಚು ನಾವು ಈಗೋ ಬೆಳೆಸ್ಕೋಬಾರ್ದು. ಏಯ್ ಆ hero ಹಂಗಂತ ಹೇಳಿ ಬೆಳೆಸ್ಕೊಳ್ಳೋದು ಬೇಡ. ಮಂದಿನ ಹಚ್ಕೋರಿ. ಆಮೇಲೆ ಎಲ್ಲಾ ಜನರನ್ನ ಪ್ರೀತಿ ಮಾಡ್ರಿ. ಈ ಸಿನಿಮಾದಿಂದ ನಿಮಗೆ ಸಾಕಷ್ಟು ಚಲೋ ಆಗ್ಲಿ. ಆಮೇಲೆ ಸಾಕಷ್ಟು ಆಕ್ಟಿಂಗ್ ಅನ್ನು ಕಲೀರಿ. ಇನ್ನೂ ಸಣ್ಣ ವಯಸ್ಸೈತಿ ನಿಮ್ದು, ಇನ್ನೇನಾದ್ರು ದೊಡ್ಡ ಆಶಾಗಳನ್ನ ಇಟ್ಕೊಡ್ರಿ, ಉದ್ದೇಶ ಇಟ್ಕೋರಿ.
ಹ್ಞೂ ಸರ್.
ಬಹಳ ಚಂದ ಮಾಡಿರಿ. ಈ ಸಿನಿಮಾ ಯಶಸ್ವಿ ಆಗ್ಲಿ ಅಂತ ನಾನು FMC ಇಂದ kaka ಹಾರೈಕೆ ಮಾಡ್ತೇನೆ. ಹೌದಿಲ್ಲ?
Thanks sir.
ಹ್ಞೂ ಸರ್,
ಪಪ್ಪಿ ಜೊತೆಗೆ ಚಂದಾಗಿರ್ರಿ, Director ಹೆಂಗ್ ಹೇಳ್ತಾರ ಹಂಗೆ ಕೇಳ್ರಿ, ಎಲ್ಲ ಮಾಡ್ರಿ, ಆಯ್ತಾ?
ಹ್ಞೂ ಸರ್. ಹ್ಞೂ, thanks ರೀ ಸರ್.
ಒಳ್ಳೇದು ಹಂಗಂದ್ರೆ. okay okay.
Thanks ರೀ ಸರ್.
ಅಯ್ಯ, ಅದೇನ್ ಪಪ್ಪಿನ ಹೆಂಗ್ ಪಪ್ಪಿನ?
ಪಪ್ಪೆಲ್ಲ ನೀನ್ ಅವನ ಪಪ್ಪಿ.
ಮಗ ಬೇರೆ ಮಕ್ಕಂದನ, ಇದು ಒಳ್ಳೆ ಟೈಮು, ಈಗ ಶುರು ಹಚ್ಕೋಬೋದು. ರೇಣು, ಹಾ ಥೂ ಇವನವನ
ಪಪ್ಪಿ ಸುಮ್ಮ ಮಕ್ಕ, ಹುಚ್ಚು ಗಿಚ್ಚು ಬಂದ್ರೆ ಹೊರಗೆ ಹೋಗಿ ಒಯ್ದು ಬಂದ್ ಮಕ್ಕ.
ಕಬ್ಬು ನನ್ನ ಮಗ ತಾನೇ ಇಲ್ಲಿ ಹಾಸಿಗೆ ಹೋಯ್ತಾನ, ನಾಯಿಗೆ ಹೊರಗೆ ಹೋಗಿ ಹೋದ್ವಾ ಅಂತ ಬದ್ಮಾಶ್ ನನ್ನ ಮಗ. ಅವ ಮಕ್ಕಂದಾಗ ಇದು ಎದ್ದಿರ್ತೈತಿ, ಇದು ಮಕ್ಕಂದಾಗ ಅವ ಎದ್ದಿರ್ತಾನ, ಇವು ಎರಡು ಮಕ್ಕಂದಾಗ.
ಏ ಪರಿಚಯ, ಅದ್ ಏಕ ಒದರ್ತೈತಿ ನಿನ್ ಕೂಡ ಕರ್ಕೊಂಡೋಗ್ ಹೊರಗ.
ಅಪ್ಪದ ಅಪ್ಪ ಕರ್ಕೊಂಡು ಹೋಗ್ಕೊಂಬಿಡ.
ಏ ನಿಮ್ಮ ಅವ್ನು ಬೇವರ್ಸುಳ ಮಗ, ನನ್ನ ನಾಯಿ ಕಾಯೋನ್ ಮಾಡಿ ಅಲ್ಲೇ.
ಯಜ, ನೀ ಫಸ್ಟ್ ಜಲ್ದಿ ಮ್ಯಾಗ ಹೋಗ. ಪಪ್ಪಿ ನೀ ಮಲ್ಕೋ, ನನ್ನ ಜೊತೆ ಶಾಲೆಗೆ ಬರ್ತಿ ಪಪ್ಪಿ, ನನ್ನ ಫ್ರೆಂಡ್ನೆಲ್ಲ ಪರಿಚಯ ಮಾಡಿಸ್ನು.
ಮಬ್ಬಡ್ಸಿಕೆ ಫಸ್ಟ್ ನೀನ್ ಬಾಲೆ, ಆಮೇಲೆ ನೀನ್ ನಾಯಿನ್ ಕರ್ಕೊಂಬರಂತಿ.
ಉತ್ತರ ಕರ್ನಾಟಕದವ್ರನ್ನ ಒಳ್ಳೆಯವರು ಅಂತ ಕೇಳಿದ್ದೆ, ಆದರೆ ಇವತ್ತು ಕಣ್ಣಾರ ನೋಡ್ತಾ ಇದ್ದೀನಿ. ಏನ್ ಜನ ಇದ್ದೀರಿ.
ಪಪ್ಪಿ, ಇವತ್ತು ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀನು ನನ್ನ ಜೊತೆ ಬರ್ತೀಯ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನೀ ನನ್ನ ಜೊತೆ ಬರ್ತೀಯ ಅಂದ್ರೆ ನನ್ನಿಂದೆ ಬಾ, ಇಲ್ಲಂದ್ರೆ ನೀ ಇಲ್ಲಿಂತ್ರ ಹೋಗ್ಬಿಡು.